ಹಾಂ ನಾವು ಕಾಯಿ ಹೊಡೆದು ಎರಡು ವರ್ಷ ಕೆಲಸ ಮಾಡಿದ್ರು ಕಾಂಟ್ರಾಕ್ಟರ್ ಮತ್ತು ಅದ್ರ ಮ್ಯಾಗ ಇಂಜಿನಿಯರ್ಸ್ ಐತನ್ರಿ ಅಂತಂದ್ರೆ ಅದ್ರ ಮ್ಯಾಗ ನಮ್ಮ ಇಂಜಿನಿಯರ್ಗಳು ಏನು ಮಾಡ್ತಿರ್ತಾರೆ ಹಾಂ ಅವರಿಗೆ ಒಂದೊಂದು ವರ್ಷ ವರ್ಷ ಎರಡೆರಡು ವರ್ಷ ಕೆಲಸ ಮಾಡ್ಲಿ ಅಂದ್ರೆ ನೋಟಿಸ್ ಕೊಡ್ಬೇಕು ಕೊಡಬೇಕು ಅವ್ನು ಮತ್ತೆ ಮತ್ತೇನು ಮಾಡ್ತಾರೆ ಕಾಂಟ್ರಾಕ್ಟ್ ಕಾಂಟ್ರ್ಯಾಕ್ಟ್ರ ಹಾಕ್ತಾರೆ ಯಾರ ಹೆಸರಿನಾಗ ಯಾರಿಗಡೆ ಮಾಡ್ಕೊತಾರೆ ಈಗ ಇಲ್ಲಿ ಇಂದಿರಾನಗರದಾಗ ಕಾಯಿ ಒಡೆದು ಒಂದು ವರ್ಷ ಐತ್ರಿ ನೋಸ್ರೇ ಹೌದ ಸಿದ್ರಾಯ ಗಾಡಿ ಹೊಡ್ರಿ ಕೊಟ್ಟ ಅವ್ಗ ಒಂದ್ ವರ್ಷ ಆದ್ರೂ ಇನ್ನ ಕೆಲಸ ಮಾಡಿಲ್ಲ ಮತ್ತೆ ಏನು ವ್ಯವಸ್ಥೆ ಜನ ಇಲ್ಲ ಮಾಡ ಯಾಕೆ ಬಿಡ್ತಾರ ಅವ್ರ ನಮಗ ಎಲ್ಲಾ ವ್ಯವಸ್ಥೆ ಹಂಗ ಆಗೈತಿ ಮತ್ ಒಂದ್ ವರ್ಷ ಒಂದೊಂದ್ ವರ್ಷ ವರ್ಷ ಎರಡ್ ವರ್ಷ ಮತ್ ಏನ್ ಮಾಡುದ್ರಿ ಬಳಗಾಲ ಚಾಡ್ ಮಾಡುದು ಅಂದ್ರೆ ಲೌಕರ್ ಕೆಡಬೇಕಲ್ಲ ಅದ ಈ ಶಿರ್ಗುಪ್ಪಿ ರೋಡ್ ಹೋಗಿ ನೋಡ್ರಿ ಶಿರ್ಗುಪ್ಪಿ ರೋಡ್ ಫೋಟೋ ಹೊಡಿರಿ ಅವ ಯಾವಾಗ ಚಾಲು ಮಾಡಿದ್ರ ಅವ್ ಯಾವಾಗ ಗುದ್ದಿ ಪೂಜಾ ಹಾಕಿನಿ ಇದು ಸತ್ಯಾಂಶ ಐತಿ ಸುಳ್ಳೇನ್ರಿ ನೀವು ಏನಾರ ಮಾತಾಡಕ್ ಹೋಗ್ಬೇಡ್ರಿ ಸತ್ಯಾಂಶ ನಾವು ಯಾವಾಗ ಕೈ ಹೊಡೆದಿ ಯಾವಾಗ ಚಾಲು ಮಾಡಿದ ಈಗ ಅದ್ರ ಪರಿಸ್ಥಿತಿ ಏನಾಗಿದೆ ಚಾಲೂ ಆಗಿ ಒಂದು ತಿಂಗಳಾಗ ಅದನ್ನೆಲ್ಲ ಬಾದಾಗಿದ್ದು ರೋಡ್ ಅದು ಹತ್ತು ವರ್ಷ ಹೆಂಗ್ ಹೋಗುದ ರೊಕ್ಕ ಮಾತ್ರ ನಾಲ್ಕು ಕೋಟಿ ಐತಿ ಅದು ಮತ್ತ ಬ್ರಿಡ್ಜ್ ಒಂದ್ ಕಟ್ಟ ಅದ್ರ ಸಿರುಗುಪಿ ಮಧ್ಯದಾಗ ಉಗಾರ ಸಿರುಗುಪಿ ಮಧ್ಯದಾಗ ನೋಡಿದಿರಿ ಇದು ಬ್ಯಾಸಿಗೆ ಯಾಕೆ ಚಾಲು ಮಾಡಿಲ್ಲ ನಂದೆಲ್ಲ ತಗೋರಿ ಇದು ಸ್ಟೇಟ್ಮೆಂಟ್ ಯಾಕೆ ಬ್ಯಾಸಿಗೆ ಯಾಕೆ ಚಾಲು ಮಾಡಿಲ್ಲ ರೀ ಗುರುಗಳು ಅವ್ರ ಎಲ್ಲಾರ್ಗು ಹೇಳ್ತಾರೆ ನಾನು ಟಿವಿ ಮಾಧ್ಯಮದವ್ರು ಬ್ಯಾಸಿಗೆ ಯಾಕೆ ಚಾಲು ಮಾಡಿದ್ರೆ ಈ ಮಳೆಗಾಲದಾಗ ನೀರ್ ಹೆಂಗ್ ನಿಂತಿದೆ ಆ ಬೋಟ್ ಹೊಡ್ಕೋರಿ ಫೋಟೋ ಹೊಡ್ಕೊಂಡು ಫೋಟೋ ಸಗಟು ಪೇಪರ್ ಯಾಕ್ರಿ ಎಲ್ಲ ಈಗ ನಮ್ಮ ನಮ್ಮಲ್ಲಿ ಯಾವಾಗೂ ಬ್ಯಾಸ್ಗೆಾಗ ಗಪ್ ಕುಂಡಿದ್ರಿ ಮಳ್ಗಾಲ್ ಚಲೋ ಹೋದ್ರೆ ಕೆಲಸ ಮಾಡುವುದು ಮಳ್ಗಾಲ್ ಚಲೋ ಹೋದ್ರೆ ಕೆಲಸ ಮಾಡುವಾಗ ಆ ಕೆಲಸ ಯಾಕೆ ಉಳಿತೈತಿ ಅಸ್ಪರ್ಟ ಅದು ಹೆಂಗ್ ಇರ್ತೈತಿ ಮತ್ತು ರಾತ್ರಿ ಹೌದ್ರಿ ಒಂದು ಈಗ ಅದನ್ನ ಬ ಬರ್ರಿ ಅದರೆಲ್ಲ ಇವರೆಲ್ಲ ಮತ್ತು ನಮ್ಮ ಇಂಜಿನಿಯರ್ ಎ ಡಬ್ಲ್ಯೂ ಎಜುಕೇಷನ್ ಇಂಜಿನಿಯರ್ ಅವ್ರ ಮ್ಯಾಗ ನಿಯಂತ್ರಣ ಇಲ್ಲೇನು ಮಲಗಿರ್ತಾರೆ ಇವ್ರು ನಮ್ಮ ಇಂಜಿನಿಯರ್ ಮಲಗಿರ್ತಾರೆ ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ ಅಲ್ಲಿ ಏರ್ ಪಾರ್ಟ್ಲಿ ಏನಲ್ಲ ಆದ್ರೂ ಆಪ್ತಿಯ ನಂದು ಪರಿಸ್ಥಿತಿ ಆಗೈತಿ ಬಿ ಆರ್ ಪಟ್ಲಿ ಏನೇ ಹೇಳ್ತ ಹೌದು ಅಲ್ಲೇನ ಸುಳ್ಳಲ್ಲ ಅದ ಖರೆನೇ ಐತಿ ಅದ ನಂದು ತಗೋರಿ ಅದನ್ನ ರಾಜು ಗಾಗಿಯವರು ಬಿ ಆರ್ ಪಟ್ಲಿಗೆ ಆ ಸಾರ್ ಬೆಂಬರ್ ಎಸ್ ಮಾತಿದನ್ನ ನನ್ನ ಎರಡೆರಡು ವರ್ಷ ಆಯ್ತ್ರಿ ಕಾಯಿ ಹೊಡೆದು ವಿಶೇಷ ಅನುದಾನ ಕೊಟ್ರ ಸೀರಿಯಸ್ ಐತಿ ಇದಾವ ಇಲ್ಲಿ ವಿಶೇಷ ಅನುದಾನ ಮುಖ್ಯಮಂತ್ರಿ ವಿಶೇಷ ಕೋಟಿ ಕೊಟ್ಟರು ಇಪ್ಪತ್ತೈದು ಕೋಟಿದಲ್ಲಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೋಣಿ ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಭವನ ತಗೋಣಿ ಹದಿಮೂರು ಕೋಟಿ ರೂಪಾಯಿ ಎರಡು ವರ್ಷ ಆಯ್ತು ನಮಗೆ ಕೊಟ್ಟಿದ್ದಾರೆ ಅದನ್ನ ಅನುದಾನ ಎಂದ ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ ಇದುವರೆಗೆ ವರ್ಕೌಟ್ ಕೊಟ್ಟಿಲ್ಲ ಯಾಕೆ ಹದಿಮೂರು ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ ಎಪ್ಪತ್ತೆರಡು ಸಮುದಾಯ ಭವನಗಳಿಗೆ ಇನ್ನೂವರೆಗೆ ಆರ್ಡರ್ ಕೊಟ್ಟಿಲ್ಲ ಈಗ ಇಪ್ಪತ್ತೈದ್ದು ಯಾಕ ಎರಡು ವರ್ಷ ಬೇಕು ಕೆಲಸ ಮಾಡ್ಲಿಕ್ಕ ಇದು ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ ನನಗೆ ಮನಸ್ಸಿಗೆ ನೋವಾಗಿದೆ ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ ಸರ್ ವರ್ಡ್ ಯಾಕೆ ಕೊಡ್ತಾ ಇಲ್ಲ ಸರ್ಕಾರದಿಂದ ಅದನ್ನ ನಾನ್ ನಿಮಗೆ ಕೇಳ್ತಾ ಇದ್ದೀನಿ ಸರ್ಕಾರದವ್ರು ಯಾಕೆ ಕೊಡ್ತಾ ಇಲ್ಲ ಎರಡು ವರ್ಷ ಆಯ್ತು ನಾ ಪ್ರಪೋಸಲ್ ಕೊಟ್ಟ ಏನು ಸರ್ ಹಣಕಾಯಿ ಬೆಡಕೆ ಇಡ್ತಾ ಬೆಡಕೆ ಇಡ್ತಾ ಇದಾರೆ ಅದೇನ್ ದೇವ್ರಿಗೆ ಗೊತ್ತಪ್ಪ ಈಗ ಬಿ ಆರ್ ಹೇಳ್ತಾ ಇದ್ದಾರೆ ಹಂಗ ಆತಿರ್ಬೇಕು ಮತ್ತ ಎರಡ್ ವರ್ಷ ಅರ್ಥ ಏನು ಕಳಪೆ ಕಾಮಗಾರಿ ಮೇಲೆ ಕ್ರಮ ಆಗ್ತಾ ಇಲ್ಲ ಸರ್ ಮತ ಕ್ಷೇತ್ರದಲ್ಲಿ ಬ್ಲಾಕ್ ಲಿಸ್ಟ್ ಯಾವ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ತಗೊಂಡವ ಇದು ಎಂಟು ವರ್ಷ ಆಯ್ತು ಒಂದ್ ವರ್ಷ ಆಯ್ತು ಏ ಹೊಡೆದಿಲ್ರಿ ನೀವ್ ಇದ್ರಿ ಒಂದು ವರ್ಷ ಆಯ್ತು ಇಲ್ಲಿ ಒಂದ್ ವರ್ಷ ಆಯ್ತು ಗಾಯಿ ಹೊಡೆದ ಇನ್ನ ಕೆಲಸ ಮಾಡ್ಲಂದ್ರೆ ಹೆ ತಗರ್ಲ ನೋಡೋಣ ಅವ್ರ ಏನ್ ಅದಾರ ಶಾಸಕರ ಚೀತು ಅದ ಉಳದಿಲ್ಲ ಅವ್ರು